ಯೇಸುವಿನ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. Praise Lord, dear brothers and sisters. ಪ್ರತಿದಿನ ಯೇಸು ತನ್ನ ಮಾತುಗಳಿಂದ ಸಾಂತ್ವನ ನೀಡುತ್ತಾನೆ. Every day Jesus comforts with his words. ಈ ದಿನದ ವಾಕ್ಯ ಯೆರೆಮೀಯ 33ನೇ ಅಧ್ಯಾಯ 3ನೇ ವಚನ. ಯೆರೆಮೀಯ 33ನೇ ಅಧ್ಯಾಯ 3ನೇ ವಚನ. ನನ್ನನ್ನು ಕರೆ, ಆಗ ನಿನಗೆ ಉತ್ತರ ಕೊಡುವೆನು, ನಿನಗೆ ತಿಳಿಯದ ದೊಡ್ಡ ಮಹತ್ತಾದವುಗಳನ್ನು ನಿನಗೆ ತಿಳಿಸುವೆನು. ಆಮೇನ್. ಈ ವಾಕ್ಯವನ್ನು ಓದುವಾಗ ಮೂರು ವಿಷಯಗಳ ಬಗ್ಗೆ ನಾವು ತಿಳ್ಕೊಳ್ಬೋದು. ನನ್ನನ್ನು ಕರೆ, ಆಗ ನಿನಗೆ ಉತ್ತರ ಕೊಡುವೆನು ಎಂಬುದಾಗಿ, ಜೊತೆಗೆ ದೊಡ್ಡ ಮಹತ್ತಾದವುಗಳನ್ನು ನಿಮಗೆ ತಿಳಿಸುವೆನೆಂಬುದಾಗಿ ಹೇಳ್ತಾನೆ. ಮೊದಲನೇದಾಗಿ ನನ್ನನ್ನು ಕರೆ ಎಂಬುದಾಗಿ ಹೇಳ್ತಾರೆ ಏಸಪ್ಪ. ಜೊತೆಗೆ ನಿಮಗೆ ಉತ್ತರ ಕೊಡುವೆನು. ನಾವು ಪ್ರತಿಯೊಂದು ಯಾವುದೆಲ್ಲ ನಾವು ಕೇಳಿಕೊಳ್ಳುವಾಗ ಪ್ರಾರ್ಥನೆಯಲ್ಲಿ ಅದು ಉತ್ತರ ಕೊಡುವನು. ಜೊತೆಗೆ ದೊಡ್ಡ ಮಹತ್ವಾದಗಳನ್ನು ತಿಳಿಸುವನು, ಮುಂದೆ ಆಗುವಂಥ ಕಾರ್ಯಗಳನ್ನು ಸಹ ದೇವರು ಪ್ರಕಟಿಸುವನೆಂಬುದಾಗಿ ತಿಳಿಸ್ಕೊಡ್ತಾರೆ. ನೋಡಿ, ಎಲ್ಲ ನಮ್ಮ ಪ್ರಾರ್ಥನೆಯಲ್ಲಿ ಅಮೂಲ್ಯವಾದೆಂದರೆ ದೇವರು ಹೇಳ್ತಿರುವುದು ನನ್ನನ್ನು ಕರೆ ಎಂಬುದಾಗಿ. ನಾವು ನಿಜವಾಗಿಯೂ ದೇವ್ರನ್ನ ಕರೀತಿದ್ದೇವಾ? ದೇವರು ಬಳಿ ಹೋಗಿ ನಾವು ಕೇಳ್ತಿದ್ದೀವ? ಜೊತೆಗೆ ಎರಡನೇದಾಗಿ ಎಲ್ಲ ಭರವಸೆಗಳ ಅತ್ಯಂತವಾದ ಅದ್ಭುತವನ್ನು ದೇವರು ನಮಗೆ ಕೊಡ್ತಿರೋದು ನಿನಗೆ ಉತ್ತರ ಕೊಡುವೆನು ಎಂಬುದಾಗಿ ಹೇಳುತ್ತೆ. ಮತ್ತು ನಮಗೆ ಎಲ್ಲ ವಾಗ್ದಾನಗಳಿಂದ ಅತ್ಯಂತ ಪ್ರೋತ್ಸಾಹಕರವಾಗಿದೆ ಅಂದರೆ ದೊಡ್ಡ ಮಹತ್ವದ ಕಾರ್ಯಗಳನ್ನು ತಿಳಿಸುವನೆಂಬುದಾಗಿ. ಆಮೇಲೆ ಮೊದಲನೇದಾಗಿ ನಾವು ಯಾವ ಸಮಯದಲ್ಲಿ ದೇವರನ್ನು ಕರೆಯುತ್ತಿದ್ದೇವೆ? ದೇವ್ರಿಗೆ ಗೊತ್ತು ನಾವು ದೇವರ ಬಳಿ ಹೋಗುವಾಗ ಯಾವ ಸ್ಥಿತಿಯಲ್ಲಿ ನಾವಿದ್ದೇವೆ ಅಂತ. ಏಕೆಂದರೆ ಮನುಷ್ಯರಾದ ಮುಖವು ನೋಡುವಂತರಾಗಿದ್ದರೆ ದೇವರು ಹೃದಯವನ್ನು ಗ್ರಹಿಸುವಂತನಾಗಿದ್ದಾನೆ. ವಾಕ್ಯದಲ್ಲಿ ನೋಡೋಣ, ಮತ್ತಾಯ 11ನೇ ಅಧ್ಯಾಯ 28ರಿಂದ 30ನೇ ವಚನ. ಮತ್ತಾಯ 11ನೇ ಅಧ್ಯಾಯ 28ನೇ ವಚನದಿಂದ 30ನೇ ವಚನದವರೆಗೆ. ಕಷ್ಟಪಡುವವರೇ ಮತ್ತು ಭಾರ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುವೆನು. ನನ್ನ ನೊಗವು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಿಂದ ಕಲಿತುಕೊಳ್ಳಿರಿ, ಯಾಕೆಂದರೆ ನಾನು ಸಾತ್ವಿಕನು ದೀನ ಮನಸ್ಸುಳ್ಳವನೂ ಆಗಿರುವುದರಿಂದ ನೀವು ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿಯನ್ನು ಕಂಡುಕೊಳ್ಳುವಿರಿ. ಯಾಕೆಂದರೆ ನನ್ನ ನೊಗವು ಮೃದುವಾದದ್ದು, ನನ್ನ ಹೊರೆಯು ಹಗುರವಾದದ್ದು ಆಗಿದೆ ಎಂದು ಹೇಳಿದನು. ಆಮೇನ್. ಈ ವಾಕ್ಯದಲ್ಲಿ ಓದಿಕೊಳ್ಳುವಾಗ ದೇವರು ನನ್ನನ್ನು ಕರೆ ಎಂಬುದಾಗಿ ಮೊದಲನೇದಾಗಿ ನೋಡಿದ್ವಿ. ಗೊತ್ತು ನಮ್ಮ ದೇವರಿಗೆ ನಾವು ಯಾವ ರೀತಿ ಇರುವಾಗ ದೇವರ ಬಳಿ ಹೋಗ್ತೇವೆ ಅಂತ. ನಮಗೆ ಖುಷಿ ಇದೆ, ಸಂತೋಷವಾಗಿದೆ, ನಾವು ಒಂದು ಕಂಫರ್ಟಬಲ್ ಲೈಫು ಲೀಡ್ ಮಾಡ್ತಿದ್ದೀವಿ ಅಂದರೆ ದೇವರನ್ನ ಇವತ್ತಿಗೂ ನಾವು ನೆನೆಸ್ಕೊಳ್ಳೋಕೆ ಸಾಧ್ಯವಿಲ್ಲ. ಆದರೆ ದೇವರು ಗೊತ್ತಿರೋದು. ಅದಕ್ಕೆ 11ನೇ ಅಧ್ಯಾಯ 28 30ನೇ ವಚನ ಮತ್ತಾಯದಲ್ಲಿ ಹೇಳುತ್ತೆ, ಕಷ್ಟಪಡುವರೇ ಭಾರ ಹೊತ್ತವರೆಂಬುದಾಗಿ. ನೋಡಿ, ನಾವು ಯಾವುದಕ್ಕಾಗಿ ಕಷ್ಟಪಡ್ತಿದ್ದೀವಿ, ಜೊತೆಗೆ ನಮ್ಮಲ್ಲಿ ಏನು ಭಾರ ಇದೆ, ನೀವೆಲ್ಲ ನನ್ನ ಬಳಿಗೆ ಬಂದರೆ ಎಂಬುದಾಗಿ ದೇವರು ಕರಿತೀವಂತ ಆಗ್ತಾರೆ.
ದೇವರ ಸ್ತೋತ್ರ. ನಮ್ಮ ಪಾಪಗಳ, ನಮ್ಮ ಅಪರಾಧಗಳನ್ನು, ನಮ್ಮ ರೋಗಗಳನ್ನು ದೇವರು ಹೊತ್ತುಕೊಂಡು ಎಲ್ಲವನ್ನು ತೀರಿಸಿರುವಂತರಾಗಿದ್ದಾರೆ. ನಾ ಇದುವರೆಗೂ ಹೋರಾಡ್ತಿರುವುದೇ ಆ ವಿಷಯಗಳಿಗಾಗಿಯೇ. ಯಾರು ಬಿಡುಗಡೆ ಕೊಡ್ತಾರೆ, ನಮ್ಮ ಪ್ರತಿಯೊಂದು ಅವಶ್ಯಕತೆಯನ್ನು ಯಾರು ಸಂಧಿಸುವಂತರಾಗ್ತಾರೆ, ನಮಗೆ ಏನು ಅನುಕೂಲತೆ ಇದೆ, ಅನಾನುಕೂಲತೆ ಇದೆ, ಯಾರು ನೋಡ್ತಾರೆ ಎಂಬುದಾಗಿ ಇದು ನೋಡ್ತಿದ್ದೇವೆ. ಆದರೆ ನಮ್ಮ ದೇವರು ನಮ್ಮ ಹೃದಯವನ್ನು ನೋಡುವ ಆತನು, ನಮ್ಮ ಜೀವಿತ ನಡೆಸುವ ಆತನು ಏಸಪ್ಪ ಆಗಿರುವಾಗ ಆತ ಹೇಳ್ತಾರೆ, ನಾವು ಆತನ ಬಳಿ ನಮ್ಮ ಪಾಪಗಳನ್ನು, ಅಪರಾಧಗಳನ್ನು ದೇವರ ಮುಂದೆ ಅರಿಕೆ ಮಾಡುವಾಗ ನಮ್ಮ ಕಷ್ಟವು, ನಮ್ಮ ಭಾರವು ನೀಗಿ ಹೋಗುತ್ತಂತೆ. ಆತನ ಬಳಿ ಹೋಗಿ ನಾವು ಕರೆಯುವಾಗ ಜೊತೆ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಳ್ಳ್ರಿ, ನನ್ನಿಂದ ಕಲಿತುಕೊಳ್ಳ್ರಿ ಎಂಬುದಾಗಿ. ತೆಗೆದುಕೊಳ್ಳ್ರಿ ಅಂತ ಹೇಳ್ತಿದ್ದಾರೆ ದೇವರು, ಮತ್ತೆ ಕಲಿತುಕೊಳ್ಳಿ ಎಂಬುದಾಗಿ ಹೇಳ್ತಾರೆ. ಏಕೆಂದರೆ ಆತನ ಯಾವ ರೀತಿ ಸ್ವಭಾವ ಇದೆ ಅಂತ, ಆತನು ಸಾತ್ವಿಕನು, ದೀನ ಮನಸ್ಸುಳ್ಳವನು ಆಗಿದ್ದಾನೆ. ಜೊತೆಗೆ ಆತನ ನಾವು ಬಳಿ ಹೋಗುವಾಗ ನಮ್ಮ ವಿಶ್ರಾಂತಿ, ನಮ್ಮ ಆತ್ಮಗಳಿಗೆ ವಿಶ್ರಾಂತಿ ಬೇಕು ಅಂತ ಹೇಳುವಾಗ ಆತನ ಬಳಿಗೆ ಹೋಗಬೇಕು, ಆತನ ಮಾತ್ರ ಕಂಡುಕೊಳ್ಳೋಕೆ ಸಾಧ್ಯ ಎಂಬುದಾಗಿದೆ. ಯಾಕಂದರೆ ನನ್ನ ನೊಗವು ಮೃದುವಾದದ್ದು, ನನ್ನ ಹೊರೆಯು ಹಗುರವಾದದ್ದು ಆಗಿದೆ. ಆಮೇಲೆ ನಮಗೆ ದೇವರ ಬಳಿ ಹೋಗುವಾಗ ಎಷ್ಟೇ ಬಂಡೆಯಷ್ಟು ಕಷ್ಟಗಳು ನಮ್ಮ ಎದುರಾಗಿ ಬಂದು ನಿಂತರೂ ಅದು ಕರಗಿ ಹೋಗುವಂಥದ್ದಾಗಿದೆ ಅಂತ. ಯಾವಾಗ ದೇವರನ್ನ ಏಸಪ್ಪನ ಬಳಿ ಹೋಗಿ ಆತನ ಮೊರೆ ಇಟ್ಟು ನಾವು ಕರೆಯುವಾಗ. ಆಮೇಲೆ ಮತ್ತು ಮುಂದಿನದು ಎರಡನೇದಾಗಿ ನೋಡುವಾಗ, ಯಾವ ಸಮಯದಲ್ಲಿ ದೇವರನ್ನು ಕರೆಯುವಾಗ ಹೇಗೆ ಉತ್ತರವನ್ನು ಕೊಡುವಂತರಾಗಿದ್ದಾರೆ ಎಂಬುದಾಗಿ ವಾಕ್ಯದ ಮೂಲಕವಾಗಿ ನೋಡೋಣ. ನಾವು ದೇವರ ಬಳಿ ಹೋಗುವಾಗ ನಿಜವಾಗಿ ಆತ ನಮಗೆ ಪ್ರತಿಯೊಂದು ಪ್ರಾರ್ಥನೆ ಉತ್ತರ ಕೊಡೇ ಕೊಡ್ತಾನೆ. ಅದು ವಾಕ್ಯದಲ್ಲಿ ನೋಡುವುದಾದರೆ 1ನೇ ಯೋಹಾನ 5ನೇ ಅಧ್ಯಾಯ 14 ಮತ್ತು 15ನೇ ವಚನ. 1ನೇ ಯೋಹಾನ 5ನೇ ಅಧ್ಯಾಯ 14 ಮತ್ತು 15. ಮತ್ತು ನಾವು ಆತನ ಚಿತ್ತಾನುಸಾರವಾಗಿ ಏನಾದರೂ ಬೇಡಿಕೊಂಡರೆ ಆತನು ಕೇಳುತ್ತಾನೆಂಬ ಭರವಸೆಯು ಆತನಲ್ಲೇ ನಮಗುಂಟು. ನಾವು ಏನು ಬೇಡಿಕೊಂಡರೂ ಆತ ನಮ್ಮ ವಿಜ್ಞಾಪನೆಯನ್ನು ಕೇಳುತ್ತಾನೆಂಬುದು ನಮಗೆ ಗೊತ್ತಾಗಿದ್ದರೆ ನಾವು ಆಶಿಸಿದವುಗಳು ಆತನಿಂದ ನಮಗೆ ದೊರೆತವೆಂಬುದು ನಮಗೆ ತಿಳಿದದೆ. ಆಮೇಲೆ ಈ ವಾಕ್ಯದಲ್ಲಿ ನಾವು ದೇವರ ಚಿತ್ತಾನುಸಾರವಾಗಿ ನಾವು ಕೇಳುವಾಗ ಮಾತ್ರವೇ, ನಾವು ಬೇಡಿಕೊಳ್ಳುವಾಗ ಮಾತ್ರವೇ, ಜೊತೆಗೆ ಆತನ ಕೇಳುವತನಾಗಿದ್ದಾನಂತೆ. ನಾವು ಯಾವ ಆತನ ಚಿತ್ತದ ಮೇರೆಗೆ ನಾವು ಏನಾದರೂ ಸರಿಯೇ ಪ್ರತಿಯೊಂದು ಯಾವುದೇ ಒಂದು ವಿಷಯದಲ್ಲೂ ನಾವು ಆತನ ಮೊರೆ ಇಡುವಾಗ ಆತ ನಮ್ಮನ್ನು ಪ್ರಾರ್ಥನೆಗೆ ಕೇಳುವಂತನಾಗಿರ್ತಾನಂತೆ. ಜೊತೆಗೆ ನಮ್ಮಲ್ಲಿ ಏನಿರಬೇಕು, ಆತನ ಮೇಲೆ ಭರವಸೆ ಇರಬೇಕು. ದೇವರು ನಮ್ಮ ಪ್ರಾರ್ಥನೆಗೆ ಉತ್ತರವನ್ನು ಕೊಟ್ಟೇ ಕೊಡ್ತಾರೆ ಎಂಬುದಾಗಿ. ನಾನು ಏನು ಬೇಡಿಕೊಂಡರೂ ಆತನ ವಿಜ್ಞಾಪನೆ ಕೇಳುತ್ತಾನೆಂಬುದು. ಹಾಲೆಲೂಯಾ. ನಮ್ಮಲ್ಲಿ ಭರವಸೆ ನಂಬಿಕೆ ಏನಾಗಿರಬೇಕು, ಆತ ನಮ್ಮ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುವಾಗ ಎಲ್ಲದಕ್ಕೂ ನಮ್ಮ ವಿಜ್ಞಾಪನೆಗೆ ಆತನು ಕೇಳಿ ಉತ್ತರವನ್ನು ಕೊಡುತ್ತಾನೆಂಬುದಾಗಿ. ನಾವು ಆಶಿಸಿದವುಗಳು ಆತನಿಂದ ನಮಗೆ ದೊರೆತವೆಂಬುದು. ನಾವು ಪ್ರತಿಯೊಂದು ಆಸೆಯು ಬಯಕೆಯು ದೇವರ ಚಿತ್ತಾನುಸಾರ ಬೇಡಿಕೊಳ್ಳುವಾಗ ಆತನಿಂದ ಮಾತ್ರ ನಮಗೆ ದೊರಕುವಂಥದ್ದಾಗಿದೆ. ಆಮೇನ್.
ಮತ್ತು ಮೂರನೇ ವಿಷಯದಾಗಿ ದೊಡ್ಡ ಮಹತ್ ಕಾರ್ಯಗಳನ್ನು ನಿಮಗೆ ತಿಳಿಸುವನೆಂಬುದಾಗಿರುವಾಗ, ನಾವು ಕ್ರಿಸ್ತನ ನಂಬಿದ ಮಕ್ಕಳಾಗಿರುವಾಗ ಪರಿಶುದ್ಧಾತ್ಮನ ಮೂಲಕವಾಗಿ ನಮಗೆ ಮುಂದೆ ಆಗುವಂಥ ವಿಷಯಗಳನ್ನು ತಿಳಿಸುವಂತನಾಗಿರ್ತಾನೆ. ಆಮೇಲೆ ನಾವು ಏನೇ ಮುಂದೆ ಹೇಗೆ ನಮ್ಮ ಫ್ಯೂಚರ್ ಇದೆ, ನಮ್ಮ ಭವಿಷ್ಯತ್ ಹೇಗಿದೆ, ಈ ಪ್ರೆಸೆಂಟ್ ಏನಿದೆ ಮತ್ತು ಹಿಂದೆ ಹೇಗೆ ನಡೆದೀವಿ ಅಂತ ಮುಖ್ಯವಲ್ಲ. ಪ್ರತಿಯೊಂದನ್ನು ದೇವರು ಯಾರ ಮೂಲಕವಾಗಿ ತಿಳಿಸುವಂಥ ದೊಡ್ಡ ಮಹತ್ ಕಾರ್ಯಗಳನ್ನು ನಮ್ಮ ಜೀವಿತ ನಡೆಸೋದಕ್ಕೆ ಇದ್ದೇನೆಂಬುದಾಗಿ ಪರಿಶುದ್ಧಾತ್ಮನ ಮೂಲಕವಾಗಿ ತಿಳಿಸಿಕೊಡುವಂತನಾಗಿರ್ತಾನೆ. ಅದು ವಾಕ್ಯದಲ್ಲಿ ನೋಡೋಣ. 1 ಕೊರಿಂಥ 2ನೇ ಅಧ್ಯಾಯ 9 ಮತ್ತು 10ನೇ ವಚನ. 1 ಕೊರಿಂಥ 2ನೇ ಅಧ್ಯಾಯ 9 ಮತ್ತು 10 ವಚನ. ಆದರೆ ಬರೆದಿರುವ ಪ್ರಕಾರ ದೇವರು ತನ್ನನ್ನು ಪ್ರೀತಿಸುವವರಿಗಾಗಿ ಸಿದ್ಧ ಮಾಡಿರುವಂಥವುಗಳನ್ನು ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಇಲ್ಲವೇ ಅವು ಮನುಷ್ಯ ಹೃದಯದಲ್ಲಿ ಸೇರಲಿಲ್ಲ. ನಮಗಾದರೂ ದೇವರು ತನ್ನ ಆತ್ಮನ ಮೂಲಕ ಅವುಗಳನ್ನು ಪ್ರಕಟಿಸಿದನು. ಆ ಆತ್ಮನು ಎಲ್ಲ ವಿಷಯಗಳನ್ನು, ಹೌದು, ದೇವರ ಅಗಾಧವಾದ ವಿಷಯಗಳನ್ನು ಕೂಡ ಪರಿಶೋಧಿಸುವನಾಗಿದ್ದಾನೆ. ಆಮೇಲೆ ನಾವಿಲ್ಲಿ ಒಂದು ವಿಷಯ 9ನೇ ಅಧ್ಯಾಯದಲ್ಲಿ ಹಳೆ ಒಡಂಬಡಿಕೆಯಲ್ಲಿ ನಾವು ಹೇಗೆ ಪರಿಶುದ್ಧಾತ್ಮನು ಯಾರ ಸಂಗಡ ಮಾತನಾಡ್ತಿದ್ದಾನೆ ಎಂಬುದಾಗಿ ಹೇಳುವಾಗ, ಮೊದಲನೇದಾಗಿ ಪ್ರವಾದಿಗಳ ಮೂಲಕವಾಗಿ, ಎರಡನೇದಾಗಿ ಯಾಜಕರ ಮೂಲಕವಾಗಿ ಮತ್ತು ಮೂರನೇದಾಗಿ ಅರಸುಗಳ ಮೂಲಕವಾಗಿ ಪರಿಶುದ್ಧಾತ್ಮನು ಆವಾಗ ಬಂದು ಒಂದು ಪ್ರವಾದನೆಗಳ ಮೂಲಕವಾಗಿ ಉಪಯೋಗಿಸ್ಕೊಂಡು ಪರಿಶುದ್ಧಾತ್ಮ ಅವರಿಂದ ಹೋಗ್ತಿದ್ರು. ಆದರೆ ಈ ದಿನಗಳಲ್ಲಿ ಯಾರೆಲ್ಲ ಯೇಸು ಕ್ರಿಸ್ತ ನಾಮದ ರಕ್ಷಣೆ ಹೊಂದಿರ್ತಾರೋ ಅವರೆಲ್ಲರೂ ಉಚಿತಾರ್ಥವರು ಪರಿಶುದ್ಧಾತ್ಮನಾಗಿ ಯೇಸಪ್ಪ ಕೊಡುವಂತರಾಗಿದ್ದಾರೆ. ಆಮೇನ್. ಆತನು ಪ್ರತಿಯೊಂದು ನೋಡಿ ನಾವು, ಆದರೆ ಹಿಂದಿನ ದಿನಗಳಲ್ಲಾದರೆ ಹೇಗಿತ್ತಂತೆ, ದೇವರು ತನಗೆ ಪ್ರೀತಿಸುವವರಿಗೆ ಆಮೇನ್ ಸಿದ್ಧ ಮಾಡಿರುವಂಥವುಗಳನ್ನು ನಮಗೆ ಕಣ್ಣು ಕಾಣಲಿಲ್ಲ, ಕಿವಿ ಕೇಳಲಿಲ್ಲ, ಅವು ಮನುಷ್ಯ ಹೃದಯದಲ್ಲಿ ಸೇರಲಿಲ್ಲ. ಅಂದರೆ ಈ ಜೀವಿತದಲ್ಲಿ ನಾವು ಈ ದಿನಗಳಲ್ಲಿ ಇರುವುದಾದರೂ ನಾವು ಈ ಸ್ಥಿತಿಯಲ್ಲಿ ದೇವರನ್ನ ಆರಾಧಿಸ್ತಿದ್ದೇವೆ, ದೇವರನ್ನ ಮಯಪಡಿಸ್ತಿದ್ದೇವೆ, ಘನಪಡಿಸ್ತಿದ್ದೇವೆ ಎಂಬುದಾಗಿ ನಾವು ಯಾವ ರೀತಿಯಾಗಿ ಊಹಿಸ್ಕೊಳ್ಳೋಕ್ಕಾಗಿರಲಿಲ್ಲ. ನಮ್ಮ ಕಣ್ಣನ್ನು ಯಾವತ್ತೂ ನಾವು ಗ್ರಹಿಸ್ಕೊಳ್ಳೋಕ್ಕಾಗಲಿಲ್ಲ, ಮತ್ತು ನಾವು ಯಾವತ್ತೂ ಕಿವಿಯನ್ನು ಕೇಳಲಿಕ್ಕೆ ಸಾಧ್ಯವಾಗಿರಲಿಲ್ಲ. ಆದರೆ ಮನುಷ್ಯನ ಹೃದಯದಲ್ಲಿ ಸೇರಲಿಲ್ಲ, ಮನುಷ್ಯ ನಮ್ಮ ಹೃದಯದಲ್ಲೂ ಅಂದ್ಕೊಂಡಿರಲಿಲ್ಲ. ಈ ಜೀವಿತನ ಯೇಸಪ್ಪನ ನಾವು ಸ್ತುತಿಸೋದು ಹೇಳ್ತೇವೆ, ಆತನಿಗಾಗಿ ಜೀವಿಸ್ತೇವೆ ಎಂಬುದಾಗಿ ತಿಳಿದಿರಲಿಲ್ಲ. ಆದರೆ ನಮಗಾದರೂ ದೇವರ ತನ್ನ ಆತ್ಮನ ಮೂಲಕವಾಗಿ, ಆಮೇಲೆ ಇವಾಗ ಆತನ ಸ್ವಂತ ರಕ್ಷಕನಾಗಿ ಯೇಸಪ್ಪನ ಮಕ್ಕಳಾಗಿರುವಾಗ ದೇವರು ತನ್ನ ಆತ್ಮನ ಮೂಲಕ, ಆತ್ಮನ ಯಾರಾಗಿದ್ದಾರೆ? ಸತ್ಯದ ಆತ್ಮನು, ಪರಿಶುದ್ಧ ಆತ್ಮನು ನಮಗೆ ಎಲ್ಲವುಗಳನ್ನು ಪ್ರಕಟಿಸ್ತಾನಂತೆ, ತಿಳಿಯಪಡಿಸ್ಕೊಡ್ತಾನೆ. ಮತ್ತು ಆತ್ಮನ ಎಲ್ಲ ವಿಷಯಗಳು, ಒಂದು ಎರಡಲ್ಲ, ಎಲ್ಲ ವಿಷಯಗಳನ್ನು ನಾವು ಕೇಳುವಂತರಾಗಿರಬೇಕು, ನಾವು ಬೇಡುವಂತರಾಗಿರಬೇಕು. ಆತನ ಎಲ್ಲವೂ ನಮಗೆ ಉತ್ತರವನ್ನು ಕೊಡುವಂತನಾಗಿದ್ದಾನೆ. ಜೊತೆಗೆ ಅಗಾಧವಾದ ದೇವರ ಅಗಾಧವಾದ ವಿಷಯಗಳಂತೆ ನಮಗೆ ಅದು ಕಣ್ಣಿಗೆ ಕಾಣದಿರುವಂಥದ್ದು ಪ್ರತಿಯೊಂದು ವಿಷಯಗಳನ್ನು ದೇವರು ಪರಿಶೋಧಿಸುವನಾಗಿದ್ದಾನಂತೆ. ಎಲ್ಲವನ್ನು ತಿಳಿಸುವವನು ಪವಿತ್ರಾತ್ಮನಾಗಿದ್ದಾನೆ. ಹೆಚ್ಚಾಗಿ ನಾವು ಪರಿಶುದ್ಧಾತ್ಮ ಹೊಂದಿಕೊಂಡವರಾಗಿರಬೇಕೆಂಬುದಾಗಿ ವಾಕ್ಯ ಹೇಳುತ್ತೆ. ದೊಡ್ಡ ಮಹತ್ ಕಾರ್ಯಗಳು ನಮ್ಮ ಜೀವಿತಗಳಲ್ಲಿ ನಡೆಸುವ ಆತನು ಪರಿಶುದ್ಧಾತ್ಮನಾಗಿದ್ದಾನೆ.
ಆ ದೊಡ್ಡ ಮಹತ್ ಕಾರ್ಯಗಳು ಯಾವುದೆಂಬುದಾಗಿ ಹೇಗೆ ಪರಿಶುದ್ಧಾತ್ಮನು ತಿಳಿಸ್ಕೊಡ್ತಾನೆಂಬುದಾಗಿ ವಾಕ್ಯದಲ್ಲಿ ನೋಡೋಣ. ಮತ್ತಾಯ 16ನೇ ಅಧ್ಯಾಯ 13ರಿಂದ 17 ವಚನದವರೆಗೆ ಓದಿಕೊಳ್ಳೋಣ. ಮತ್ತಾಯ 16ನೇ ಅಧ್ಯಾಯ 13ರಿಂದ 17 ವಚನ ಓದಿಕೊಳ್ಳೋಣ. ಯೇಸು ಕೈಸರಿಯ ಫಿಲಿಪ್ಪಿ ಪ್ರಾಂತ್ಯಗಳಿಗೆ ಬಂದಾಗ ಆತನು ತನ್ನ ಶಿಷ್ಯರಿಗೆ, ಮನುಷ್ಯಕುಮಾರನಾಗಿರುವ ನನ್ನನ್ನು ಜನರು ಯಾರೆಂದು ಹೇಳುತ್ತಾರೆ ಎಂದು ಕೇಳಿದನು. ಆಗ ಅವರು, ನಿನ್ನನ್ನು ಕೆಲವರು ಬ್ಯಾಪ್ತಿಸ ಮಾಡಿಸುವ ಯೋಹಾನನು, ಕೆಲವರು ಎಲಿಯನು ಮತ್ತು ಬೇರೆಯವರು ಯೆರೆಮೀಯನು ಇಲ್ಲವೇ ಪ್ರವಾದಿಗಳಲ್ಲಿ ಒಬ್ಬನು ಎಂದು ಹೇಳುತ್ತಾರೆ ಅಂದರು. ಆತನು ಅವರಿಗೆ, ಆದರೆ ನೀವು ನನ್ನನ್ನು ಯಾರೆನ್ನುತ್ತೀರಿ ಎಂದು ಕೇಳಿದನು. ಅದಕ್ಕೆ ಸೀಮೋನನ ಪೇತ್ರನು ಪ್ರತ್ಯುತ್ತರವಾಗಿ, ನೀನು ಕ್ರಿಸ್ತನು, ಜೀವವುಳ್ಳ ದೇವರ ಕುಮಾರನು ಎಂದು ಹೇಳಿದನು. ಆಗ ಯೇಸು ಪ್ರತ್ಯುತ್ತರವಾಗಿ ಅವನಿಗೆ, ಯೋನನ ಮಗನಾದ ಸೀಮೋನನೇ, ನೀನು ಧನ್ಯನು, ಯಾಕೆಂದರೆ ರಕ್ತ ಮಾಂಸವಲ್ಲ, ಮನುಷ್ಯರಲ್ಲ, ಸ್ವರ್ಗದಲ್ಲಿರುವ ನನ್ನ ತಂದೆಯೇ ಅದನ್ನು ನಿನಗೆ ಪ್ರಕಟಿಸಿದನೆಂದು ಹೇಳಿದನು. ಆಮೇಲೆ ಇಲ್ಲಿ ಯೇಸು ಸ್ವಾಮಿ ಮನುಷ್ಯಕುಮಾರನಾಗಿರುವಾಗ ಆತನು 12 ಮಂದಿ ಶಿಷ್ಯರಿದ್ದರು ಆತನಿಗೆ. ಅಲ್ಲಿರುವಾಗ ಅಲ್ಲೆಲ್ಲ ಕರೆದು ಕೇಳ್ತಿದ್ದಾನೆ ಯೇಸಪ್ಪ ತನ್ನ ಶಿಷ್ಯರಿಗೆ, ಮನುಷ್ಯ ಕುಮಾರನಾಗಿರುವ ನನ್ನನ್ನು ಜನರು ಯಾರೆಂದು ಕರೀತಾರೆ, ಹೇಳ್ತಾರೆ ಎಂಬುದಾಗಿ ಕೇಳುವಂತನಾಗಿರ್ತಾನೆ ಶಿಷ್ಯರನ್ನು. ಆಗ ಅವರು ಕೆಲವರು ನಿನ್ನನ್ನು ಬ್ಯಾಪ್ತಿಸ ಮಾಡಿಸುವಂಥ ಯೋಹಾನನು ಅಂತ ಹೇಳ್ತಾರೆ, ಕೆಲವರು ಎಲಿಯನು ಮತ್ತು ಬೇರೆಯವರು ಯೆರೆಮೀಯನು ಇಲ್ಲವೇ ಪ್ರವಾದಿಗಳಲ್ಲಿ ಒಬ್ಬನು ಎಂದು ಹೇಳ್ತಾರೆ. ಅಲ್ಲಿ ಮೂರು ವಿಷಯಗಳಿದೆ. ಫಸ್ಟ್ನೇದಾಗಿ ಬ್ಯಾಪ್ತಿಸ ಮಾಡಿಸುವಂಥ ಯೋಹಾನನು ಎಂಬುದಾಗಿ ಹೇಳ್ತಾರೆ. ಇನ್ನು ಕೆಲವರು ಎಲಿಯನು ಮತ್ತು ಬೇರೆಯವರು ಯೆರೆಮೀಯನು ಇಲ್ಲವೇ ಪ್ರವಾದಿಗಳೆಲ್ಲ ಒಬ್ಬನು ಎಂಬುದಾಗಿ ಹೇಳ್ತಾನೆ. ಆದರೆ ನೀವು ನನ್ನನ್ನು ಯಾರೆನ್ನುವುದು ಕರೆಯುತ್ತೀರಿ? ದೇವ್ರ ಕ್ವಶನ್ ಮಾಡಿ ಕೇಳ್ತಿದ್ದಾರೆ. ಕೇಳುವಾಗ ಸೀಮೋನ ಪೇತ್ರನೆಂಬ ಆತನು ಹೇಳುವಂತನಾಗಿದ್ದಾನೆ, ನೀನು ಕ್ರಿಸ್ತನು. ಆಮೇಲೆ ಕ್ರಿಸ್ತನಂದು ರಕ್ಷಕನು, ಪಾಪಗಳಿಂದ ಬಿಡಿಸದೆ ರಕ್ಷಿಸಿದಕ್ಕೆ ಬಂದಾತನು ಅದು, ಮತ್ತು ಜೀವವುಳ್ಳ ದೇವರ ಕುಮಾರನು. ಆಮೇಲೆ ನಾನು ಜೀವವುಳ್ಳ ದೇವರು, ಜೀವ ಕೊಟ್ಟಿರುವಂಥ ದೇವರ ಮಗನು ನೀನು ಮನುಷ್ಯಕುಮಾರನಾಗಿ ಬಂದು ಭೂಮಿಯಲ್ಲಿ ಇದೆಯಾ ಎಂಬುದಾಗಿ ಹೇಳ್ತಿದ್ದಾನೆ. ಆ ಸಮಯದಲ್ಲಿ ಯೇಸು ಸ್ವಾಮಿ ಹೇಳ್ತಿದ್ದಾರೆ, ಯೋನನ ಮಗನಾದ ಸೀಮೋನನೇ, ನೀನು ಧನ್ಯನೆಂಬುದಾಗಿ ಹೇಳ್ತಾರೆ. ಯಾಕೆಂದರೆ ರಕ್ತ ಮಾಂಸವಲ್ಲ, ಮನುಷ್ಯರಲ್ಲ, ಸ್ವರ್ಗದಲ್ಲಿರುವ ತಂದೆಯೇ ಅದು ನಿನಗೆ ಪ್ರಕಟಿಸಿದನು. ಆಮೇಲೆ ನೋಡಿ, ಅಲ್ಲಿ ಕೆಲವರು ಹೇಳ್ತಿದ್ದಾರೆ, ಅವರ ಅಭಿಪ್ರಾಯ, ಅವ್ರ ಒಪಿನಿಯನ್ ಹೇಳ್ತಾರೆ. ಕೆಲವರು ನೀನು ಬ್ಯಾಪ್ತಿಸಮ್ ಮಾಡಿಸುವ ಯೋಹಾನ ಅಂತ ಹೇಳ್ತಾರೆ, ಕೆಲವರು ಎಲಿಯನು ಅಂತಾರೆ, ಎಲ್ಲೋ ಪ್ರವಾದಿಗಳಿರಬೇಕು ಅಂತ ಹೇಳ್ತಾರೆ, ಜೊತೆಗೆ ಯೆರೆಮೀಯನು ಇಲ್ಲವೇ ಪ್ರವಾದಿಗಳೊಬ್ಬನು ಎಂಬುದಾಗಿ ಹೇಳ್ತಾರೆ. ಆದರೆ ಪರ್ಟಿಕ್ಯುಲರ್ ನೀವು ನಮ್ಮನ್ನು ಏನಂತ ಹೇಳ್ತೀರಾ ಎಂಬುದಾಗಿ ಅಲ್ಲಿ ತನ್ನ ಶಿಷ್ಯರನ್ನ ಅಲ್ಲಿರುವಂಥ ಶಿಷ್ಯರಿಗೆ ಕೇಳುವಾಗ ಸೀಮೋನನ್ ಪೇತ್ರನ ಉತ್ತರ ಸಡನ್ನಾಗಿ ಆತನು ಆನ್ಸರ್ ಮಾಡುವಂತನಾಗಿರ್ತಾನೆ. ನೀನು ಏನಾಗಿದೆಯೋ ಕ್ರಿಸ್ತನೆಂಬುದಾಗಿ ಹೇಳ್ತಾನೆ, ಜೀವವುಳ್ಳ ದೇವರ ಮಗನು, ಕುಮಾರನೆಂಬುದಾಗಿ ಹೇಳ್ತಾನೆ. ಆ ಸಮಯದಲ್ಲಿ ಯೇಸು ಸ್ವಾಮಿ ನಿಜವಾಗಿ ರಕ್ತ ಮಾಂಸವಲ್ಲ, ಮನುಷ್ಯರಲ್ಲ, ಇದು ಹೇಳೋದಕ್ಕೆ ಸಾಧ್ಯವಿಲ್ಲ. ಪರಲೋಕದಲ್ಲಿರುವಂಥ ಪ್ರಕಟಣೆಗಳನ್ನು ಪರಿಶುದ್ಧಾತ್ಮನು ತಂದೆಯ ದೇವರೇ ನಿಮಗೆ ಈ ಪ್ರಕಟಣೆಯನ್ನು ಕೊಟ್ಟಿದ್ದಾನೆ ಎಂಬುದಾಗಿ ಹೇಳ್ತಾನೆ. ನೋಡಿ, ಎಷ್ಟು ನಮ್ಮ ಮನುಷ್ಯರಲ್ಲಿ ಇರುವಾಗ ನಾವು ಲೋಕದಲ್ಲಿ ಹೇಗಿದೆ ಆ ರೀತಿ ಹೇಳ್ತೇವೆ. ಅದೇ ಪರಿಶುದ್ಧಾತ್ಮನು ಬರುವಾಗ ಪರಿಶೋಧಿಸಿ, ಎಲ್ಲವನ್ನು ಪರಿಶೋಧಿಸಿ ಮಹತ್ ಕಾರ್ಯಗಳನ್ನು ತಿಳಿಸ್ಕೊಡುವಂತನಾಗಿರ್ತಾನೆ. ದೇವರ ಸ್ತೋತ್ರ. ಈ ದಿನಗಳಲ್ಲಿ ದೇವರು ಯೆರೆಮೀಯ 33:3 ವಚನದಲ್ಲಿ ನನ್ನನ್ನು ಕರೆ, ದೇವರು ಕರೆಯುವಾಗ ನನಗೆ ಉತ್ತರವನ್ನು ಕೊಡುತ್ತೇನೆ ಎಂಬುದಾಗಿ ಹೇಳ್ತಾರೆ. ನಿಜವಾಗಿ ನಾವು ಪ್ರಾರ್ಥನೆಯಲ್ಲಿ ಉತ್ತರ ಕೊಟ್ಟೇ ಕೊಡ್ತಾನೆ, ಜೊತೆಗೆ ದೊಡ್ಡ ಮಹತ್ಕಾರ್ಯ ತಿಳಿಸುವನೆಂಬುದಾಗಿ ಹೇಳ್ತಾನೆ. ದೇವರ ಸ್ತೋತ್ರ. ತಿಳಿಯದ ಮಹತ್ಕಾರ್ಯಗಳು ಯಾರು ನಮಗೆ ಸಹಾಯಕನಾಗಿದ್ದಾರೆ? ಪರಿಶುದ್ಧಾತ್ಮನ ಮೂಲಕವಾಗಿ ನಮಗೆ ಪ್ರತಿಯೊಂದು ಪ್ರಕಟಿಸುವಂಥ ದೇವರಾತನಾಗಿದ್ದಾನೆ. ಈ ದಿನದಲ್ಲಿ ಈ ವಾಕ್ಯದ ಮೂಲಕವಾಗಿ ನಮ್ಮನ್ನು ಯೇಸು ತನ್ನ ಮಾತುಗಳ ಸಾಂತ್ವನ ನೀಡಿದ್ದಕ್ಕಾಗಿ ಸ್ತೋತ್ರ ಸಲ್ಲಿಸುತ್ತಾ ಯೇಸುವಿನ ಕೃಪೆಯು ನಮ್ಮೆಲ್ಲರೊಂದಿಗಿರಲಿ. ಆಮೇನ್.